ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಬಂದು ಮಕ್ಕಳಿಗೆ ದೊಡ್ಡವರಿಗೆ ಎಲ್ರಿಗೂ ಇಷ್ಟ ಆಗೋಂತಹ ಡ್ರೈ ಗೋಬಿ, ಅಂದರೆ ಗೋಬಿ ಹೇಗೆ ಮಾಡೋದು ಅಂತ ಮನೆಯಲ್ಲೇ ಮಾಡೋದನ್ನ ತೋರಿಸ್ಕೊಡೋಣ ಅಂತ ಇದ್ದೀನಿ. ಡ್ರೈ ಗೋಬಿ ಮಂಚೂರಿಯನ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಅದಕ್ಕೆ ಏನೇನು ಬೇಕು ಅಂತ ಆಲ್ರೆಡಿ ನಾನು ಎಲ್ಲದನ್ನು ಜೋಡಿಸಿ ಇಟ್ಕೊಂಡಿದ್ದೀನಿ ನೋಡಿ. ಕ್ಯಾಬೇಜನ್ನ ಎಲೆಕೋಸನ್ನ ಸಣ್ಣಕ್ಕೆ ಕೊರ್ಕೊಂಡಿದ್ದೀನಿ. ಅಂದರೆ ಚಿಕ್ಕಕ್ಕಾದ್ರೆ ಚಿಕ್ಕಕ್ಕೆ ಎಷ್ಟಾಗುತ್ತೋ ಸಾಧ್ಯ ಅಷ್ಟು ನಾವು ಸಣ್ಣಕ್ಕೆ ಹೆಚ್ಕೊಬೇಕು. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕಾರ್ನ್ಫ್ಲೋರು, ಸ್ವಲ್ಪ ಫುಡ್ ಕಲರ್. ಗೋಬಿ ಅಂದರೆ ಕಲರ್ ಇರುತ್ತಲ್ವ, ಯಾವಾಗಲೂ ಒಂದು ಸಲ ಕಲರ್ ಫುಡ್ ಕಲರ್ ಯೂಸ್ ಮಾಡಿದ್ರೆ ಏನಾಗಲ್ಲ. ಹಾಗಾಗಿ ಕಾರ್ನ್ಫ್ಲೋರು, ಗೋಬಿ ಕಲರ್, ಅಚ್ಕಾರದ ಪುಡಿ ಒಂದು ಅರ್ಧ ಸ್ಪೂನು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಪೆಪ್ಪರ್ ಪೌಡರ್, ಮೈದಾ ಹಿಟ್ಟು, ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈಗ ಇದೆಲ್ಲ ಹಾಕಿ ಮನೆಯಲ್ಲೇ ಎಷ್ಟು ಜನ ಇದ್ರು, ನಾನು ಜನ ನಾವು ಕಮ್ಮಿ ಇರೋದ್ರಿಂದ ನಾನು ಸ್ವಲ್ಪ ತೋರಿಸ್ತಾ ಇದ್ದೀನಿ. ನೀವು ಇದನ್ನೇ ಕ್ವಾಂಟಿಟಿ ಜಾಸ್ತಿ ಮಾಡೋದಾದ್ರೆ ಸ್ವಲ್ಪ ಜಾಸ್ತಿ ಇದಕ್ಕೆ ಎಷ್ಟು ಬೇಕು ಅಂತ ಒಂದು ಅಂದಾಜು ನೋಡ್ಕೊಂಡು ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ, ತುಂಬ ಟೇಸ್ಟಾಗಿರುತ್ತೆ. ಈಗ ಒಂದೊಂದೇ ನೋಡ್ಕೊಳ್ಳೋಣ ಹಾಕೋದೇನು ಅಂತ. ನೋಡಿ, ನಾನೀಗ ಕ್ಯಾಬೇಜನ್ನು ಚಿಕ್ಕ ಕೊರ್ಕೊಂಡಿದ್ದೀನಲ್ಲ, ಆ ಕ್ಯಾಬೇಜಿಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಾಗೆ ಅಚ್ಕಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಖಾರ ನಮಗೆ ಎಷ್ಟು ಬೇಕು ಅಂತ ನೋಡಿ ಹಾಕ್ಕೊಳ್ರಿ. ಆಮೇಲೆ ಫುಡ್ ಕಲರ್ ಹಾಕ್ಕೊತಾ ಇದ್ದೀನಿ ನೋಡಿ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಈಸಿಯಾಗಿ ಆಗುತ್ತೆ, ಬೇಗ ನಾವು ಜೋಡಿಸಿಟ್ಕೊಂಡ್ರೆ ತಕ್ಷಣ ಒಂದು ಐದು ನಿಮಿಷದೊಳಗೆ ರೆಡಿ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಗರಂ ಮಸಾಲ ನಮ್ಮ ಟೇಸ್ಟಿಗೆ ತಕ್ಕಷ್ಟು, ಪೆಪ್ಪರ್ ಪೌಡರು ಒಂದು ಸ್ವಲ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ ನಾನು. ಈಗ ಇವನ್ನ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಒಂದೇ ಸಲ. ಯಾಕಂದರೆ ಹಿಟ್ಟು ಹಾಕಿದ್ಮೇಲೆ ಬೈಂಡಿಂಗ್ ಚೆನ್ನಾಗಿ ಕೂರುತ್ತೋ ಇಲ್ಲೋ ಅನ್ನೋದಕ್ಕೋಸ್ಕರ ಈಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಹಿಟ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ಈಗ ಕಾರ್ನ್ ಫ್ಲೋರ್ ಹಾಕ್ಕೊತಾ ಇದ್ದೀನಿ ಒಂದು ಸ್ಪೂನಷ್ಟು.
ಹಾಗೆ ಮೈದಾ ಹಿಟ್ಟು ಎರಡು ಸ್ಪೂನ್ ಹಾಕೊತಾ ಇದ್ದೀನಿ. ಕಡಲೆ ಹಿಟ್ಟು ಒಂದು ಸ್ಪೂನ್ ಅಷ್ಟು ಹಾಕೊತಿದ್ದೀನಿ. ಈಗ ಇಷ್ಟು ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಉಪ್ಪು ನೋಡಿ ಹಾಕ್ಕೊಳ್ರಿ, ಯಾಕಂದ್ರೆ ಜಾಸ್ತಿ ಆದರೆ ಟೇಸ್ಟ್ ಚೆನ್ನಾಗಾಗಲ್ಲ, ಸ್ವಲ್ಪ ಮೀಡಿಯಮ್ ಆಗಿ ಇರಲಿ ಅದಕ್ಕೆ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಇವಾಗಲೇ ಹಾಕೊಳ್ಳೋದು ಬೇಡ, ಯಾಕಂದ್ರೆ ಕ್ಯಾಬೇಜಲ್ಲೇ ನೀರು ಬಿಟ್ಕೊಳ್ಳುತ್ತೆ, ಹಾಗಾಗಿ ಅದೇ ನೀರೇ ಸಾಕಾಗ್ಬೋದು. ಬೇಕಾರೆ ಹಿಟ್ಟು ಕಮ್ಮಿ ಅನ್ಸಿದ್ರೆ ಹಿಟ್ಟು ಹಾಕೊಂಡ್ಬಿಡೋಣ, ನೀರಂತೂ ಬೇಡ. ನೋಡಿ ಫ್ರೆಂಡ್ಸ್, ಆ ಕ್ಯಾಬೇಜಲ್ಲಿರೋ ನೀರೇ, ನಾನು ನೀರೇ ಹಾಕಿಲ್ಲ, ನೀರೇ ಸರಿಯಾಗಿದೆ. ಹಾಗಾಗಿ ನಂಗೆ ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕು ಅನ್ಸುತ್ತೆ. ನಾನು ಸ್ವಲ್ಪ ಉಳಿಸಿಟ್ಕೊಂಡಿದ್ನಲ್ಲ ಕಡಲೆ ಹಿಟ್ಟು ಹಾಕೊಂಡಿದ್ದೀನಿ. ಈಗ ಇದನ್ನ ಒಂದು ಐದು ನಿಮಿಷ ನೆನೆಯಕ್ಕೆ ಬಿಡೋಣ. ಈಗ ಎಣ್ಣೆ ಕಾಯಕ್ಕೆ ಇಡ್ತೀನಿ ನಾನು. ನಮಗೆ ಕರಿಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಿಡ್ಕೊಳಕ್ ಬರುತ್ತೆ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಇದು ಮಾಡ್ಕೊತೀನಿ. ಈಗ ಎಣ್ಣೆ ಕಾಯಲಿ. ಈಗ ಎಣ್ಣೆ ಕಾದಿದೆ, ನಾನು ಬಿಡ್ತಾ ಇದ್ದೀನಿ ನೋಡಿ ಗೋಬಿನ. ಚಿಕ್ಕ ಚಿಕ್ಕ ಉಂಡೆ, ತುಂಬ ರುಚಿಯಾಗಿರುತ್ತೆ. ಹೊರಗಡೆ ಎಲ್ಲ ಯಾವ್ಯಾವ ಎಣ್ಣೆಲಿ ಕರೀತಾರೆ ಅಂತ ಗೊತ್ತಾಗಲ್ಲ. ನಾವಾದರೆ ಮನೇಲಿ ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ನಾವೇ ಮನೇಲಿ ಹೆಲ್ತಿಯಾಗಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಇದು. ಹೈ ಫ್ಲೇಮ್ ಕೊಟ್ಕೊಂಡ್ಬಿಡ್ರಿ, ಸ್ವಲ್ಪ ಸಣ್ಣ ಉರಿಯಲ್ಲೇ ಇರಲಿ, ನಿಧಾನಕ್ಕೆ ಬೇಯಬೇಕಲ್ಲ ಗೋಬಿ, ಹಾಗಾಗಿ ಹೀಗೆ ಮಾಡ್ಕೊಳ್ಳಿ.
ಒಳಗಡೆ ಚೆನ್ನಾಗಿ ಕ್ರಿಸ್ಪಿಯಾಗಿ, ಒಳ್ಳೆ ಸಾಫ್ಟಾಗಿರಬಾರ್ದು, ಚೆನ್ನಾಗಿ ಬೇಯಬೇಕಿದು ಕ್ರಿಸ್ಪಿಯಾಗಿ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಡ್ರೈ ಗೋಬಿ ಅಂದರೆ ಕ್ರಿಸ್ಪಿಯಾಗಿರ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಬೇಯಕ್ಕೆ ಬಿಡ್ತೀನಿ. ಈಗ ಇದಾಗಿದೆ, ನಾನು ತೆಗಿತಿದ್ದೀನಿ. ಒಳ್ಳೆ ಚೆನ್ನಾಗಿ ಕ್ರಂಚಾಗಿ ಬೆಂದಿದೆ. ಹಾಗಾಗಿ ನೋಡಿ ಈ ರೀತಿ ಬಂದಿದೆ. ಇನ್ನೂ ಸ್ವಲ್ಪ ಇದೆ, ನಾನು ಮಾಡ್ಕೊತೀನಿ. ಈಗ ಆಗಿದೆ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನಾನು ತಿಂದು ತೋರಿಸ್ತಿದ್ದೀನಿ. ಮೇಲೆಲ್ಲ ಕ್ರಿಸ್ಪಿಯಾಗಿ ಮಕ್ಕಳಿಗೆ ಒಟ್ಟು ಸ್ನ್ಯಾಕ್ಸಿಗೆ ಚೆನ್ನಾಗಿ ಕೊಡ್ಬೋದು. ತುಂಬ ಕ್ರಿಸ್ಪಿಯಾಗಿದೆ ನೋಡಿ, ಗರ್ಗರಿಯಾಗಿದೆ. ಬಿಸಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ, ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಮನೆಯಲ್ಲೇ ಮಾಡಿಕೊಡ್ಬೋದು. ಇದು ನಾನು ಡ್ರೈ ಗೋಬಿ ಮಾಡಿರೋದು. ಈ ಥರ ಮಾಡ್ಕೊಂಡು ಬೇಕಾದ್ರೆ ಸಾಸೆಲ್ಲ ಹಾಕಿ ಗೋಬಿ ಮಂಚೂರಿಯನ್ ಥರನೂ ಕ್ಲೀನಾಗಿ ಸಾಸೆಲ್ಲ ಹಾಕಿ ಕ್ಯಾಪ್ಸಿಕಮ್ ಹಾಕಿ ಗೋಬಿ ಮಾಡ್ಕೋಬೋದು. ಇದನ್ನೇ ಮಾಡ್ಬೋದು. ಇದು ಡ್ರೈ ಗೋಬಿ ಮಂಚೂರಿಯನ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.